ಬ್ರೋ. ಅವತ್ತು ರಾಶಿ ಮಾಡಿದ್ದ ಇನ್ನ ಇಲ್ಲೇ ಅದ ಗೈಸ್. ಲಕ್ಷ ರೂಪಾಯಿ ಮಾಲ್ ಇಲ್ಲೇ ಉಳ್ದೈತೆ. ನಾವು ಏನೋ ಹೇಳ ಲಕ್ಷ ರೂಪಾಯಿದು ಹೊಲ್ದಾಗ ಇಟ್ಟಿದ್ದೆ ಲೆಕ್ಕ ಹಾಕ್ರೆ. ಈ ಗಾಡಿ ಬಂದೈತಿ, ಯಾಕಂದ್ರೆ ಒಯ್ದು ಇಡಕ್ಕೆ ಏನೂ ಇದ್ದಿದ್ದಿಲ್ಲ. ಅದಕ್ಕೆ ಈಗ ಗಾಡ್ಯಾಗ ಹೇರ್ಕೊಂಡು ಇದ್ರಾಗ ಹೇರ್ಕೊಂಡ ಅಂಬಾರಿನ ನಮ್ಮ ಮನೆಗೆ ತಲುಪಿಸ್ಬೇಕು. ಈಗ
ಬರ್ಲಪ್ಪ.
ಟೈಮ್ ಒಂಬತ್ತು ಹನ್ನೆರಡು ಮೂವತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. Welcome back to my channel with a new day of my life.
ಹದಿನೇಳು ಆಗ್ಯದ ನೋಡಿ ಸಣ್ಣದು, ಹದಿನೇಳು.
ಇದು ನನ್ನ ಜೀವನದ ಆಗು ಹೋಗುಗಳ ಮೆರವಣಿಗೆ. ಹೋಯ್ತು. ಇನ್ನೂ ಸ್ವಲ್ಪ ಇದ್ರಾಗ ಕಾಳು ಬಿದ್ದವ, ಅದನ್ನೇನಾದ್ರೂ ಫಿಲ್ಟ್ರ್ ಮಾಡೋದಾದ್ರೆ ಮಾಡೋದು, ಇಲ್ಲಂದ್ರೆ ಇಲ್ಲ. ಸ್ವಲ್ಪ ಹಸಿ ಐತೆ ಅಂತ ಹೇಳಿದಲ್ರಿ, ಅದ್ರಾಗ ಸ್ವಲ್ಪ ನಾ ಗಾಳಿ ಹಾಕ್ಬೇಕಲ್ಲಿ. ಸ್ವಲ್ಪ ಆರಗ್ದಿವಂದ್ರೆ ಗುಟ್ಟುಗೋ. Right now the market price for ತೊಗರಿ is around eight thousand, ಎಂಟು ಸಾವಿರ ಒಳಗೆ ಹೊರಗೆ ಐತ್ರಿ. ನೋಡು ಮೇಲೆ ನಾವು ಇನ್ನೂ ಸ್ವಲ್ಪ ಮ್ಯಾಲೆ ಇಡುಮ, ಇಡುದಾದ್ರೆ ಇಡುದು, ಸ್ಟಾಕ್ಸ್ ಹೋಲ್ಡ್ ಮಾಡೋದಾದ್ರೆ ಮಾಡೋಣ, ಇಲ್ಲ ಸೆಲ್ ಮಾಡೋದಾದ್ರೆ ಮಾಡುಮ. ನೋಡು ಏನಂತಾರೆ ಸ್ಟಾಕ್ ಹೋಲ್ಡರ್ಸ್ ಓನರ್ ಏನಂತಾರೆ ನೋಡಮ್ ನಾವು. ಶೇಲು ಇಳಿಸ್ಬೇಕಲ್ಲ ಹೋಗಿನ. ಏನು ಕೆಲಸ ಮಾಡಿದ್ರೆ ಏನು ಬರ್ತದೆ, ದಮ್ ಬರ್ತದಿಲ್ಲ.
ದಮ್ ಬರ್ತದ, ಕೆಲಸ ಮಾಡಿದ್ರೆ ದಮ್ ಬರದೆ.
ಚೀಲ ಹೊರದ್ರೆ ಮತ್ತೆ ದಮ್ ಬರ್ಲ, ಅದು ಏನು ಬರ್ಬೇಕಲ್ಲ. ಇದು ಮಾಡಿಲ್ಲಲ್ಲ ಒಟ್ಟ ಯಾವಾಗಲೂ, ಅದಕ್ಕೆ ದಮ್ ಬರ್ತದೆ ಅಷ್ಟೆ.
ಅಲ್ಲಿ ನೋಡು. ಹ್ಞೂ ಏನಾಗ ಹೇಳು. ಮತ್ತವು ಹಸಿದ್ದು ಕೆಂಪಾತವು ಬತ್ತಿ ಬಂದಿದ್ದು
ಹ್ಞೂ
ನೋಡೋಣ. ಅದಕ್ಕೆ ಹೊಟ್ಟು ಹೊಡ್ಕೊಳ್ಳೋಣ.
ಇದ್ರಾಗ ಒಂದು ಹಸಿ ಹಸಿ ಕಾಳಿದ್ದಲ್ಲ ಆ ಟೈಮ್ನಾಗೆ,
ಹ್ಞೂ ಈಗ ಹೊಟ್ಟು ಹೊಡ್ಕೊಳ್ಳೋಣ ನೋಡ.
ಅದಕ್ಕೆ ಟೆಸ್ಟ್ ಮಾಡತ್ತೀವಿ ಬಿಸ್ಲಿಗೆ ಹಾಕ್ಬೇಕೋ ಬೇಡ ಅಂತ.
ಹ್ಞೂ ಈಗ ಹೊಟ್ಟು ಹೊಡ್ಕೊಳ್ಳೋಣ ನೋಡ. ಹೊಟ್ಟು ಹೊಡ್ಕೊಂಡು ಅದಕ್ಕೆ ಹೊಟ್ಟೆ ಇಟ್ಟು ತರ್ಬೇಕು ನೋಡು.
ಏನಾಗಿಲ್ಲ,
ಮಾಡಕ್ ನಿಂತ್ರಿ ಏನು ಈಡಿಲ್ಲ, ಮಾಡಕ್ ನಿಂತ್ರಿ ಯಾವ್ದು ಕೆಲಸ ಈಡಿಲ್ಲ. ಮನುಷ್ಯ ಮೀರದೇನು?
ವರ್ತ್ ಲ್ಯಾಕ್ ಬ್ರೋ.
ಕಣ್ಣ ಹೇಳತ್ತ ಕೈ ರಾವಳ ಕೆಲಸ ಮಾಡ್ಲಾಕ ಮುಗಿತದ ಜಲ್ದಿ ಸಣ್ಣ ಕಟ್ಗೆ ಹುಳ.
ದಮ್ ಬರ್ತಿರ್ಬೋದು, ಬಟ್ ಇಲ್ಲಿವರೆಗೆ ಯಾವ ಕೆಲಸನೂ ಅರ್ಥಕ್ಕೆ ನಿಂದ್ರಿಸಿಲ್ಲ.
ಇವ್ರು ಗೊತ್ತಲ್ರಿ, ಹಳೆ ವಿಡಿಯೋದಾಗ ಬಂದಿದ್ರಲ್ಲ ಒಂದ್ಸರಿ. ಇವರು ನಮ್ಮ ಕಸಿನ್ ಸಿದ್ದು ಅಂತೇಳಿ. ಸ್ವಲ್ಪ ಗಾಡಿ ಮೇಲೆ ಹೋಗೋ ಟೈಮ್ ನಾಯಿಗೆ ಬೆಟ್ಟಾಗಿ ಹಿಂಗಾಗೈತಿ ಅಷ್ಟೇ. ಮೈನರ್ ಫ್ರ್ಯಾಕ್ಚರ್ ಆಗೈತಿ, ಏನು ಭಾಳ ಏನು ಮೇಜರ್ ಏನಾಗಿಲ್ಲ, ಮೈನರ್ ಆಗೈತಿ. ಹೆಂಗಿದೆ ಆರೋಗ್ಯ ಎಲ್ಲ? ಎಲ್ಲ ಸೌಖ್ಯವೇ?
ಸೌಖ್ಯವೇ ಅನ್ನುವಂಗೆ ಹೇಳುವುದಾಗುವುದಿಲ್ಲ.
ಪಾಪ್ ಎರಡು ಕಾಲ ಮೇಲೆ ನಡೆ ಮನುಷ್ಯ ಎರಡು ಕಾಲು, ಸೊ ನಾಲ್ಕು ಕಾಲಿನ ಸಪೋರ್ಟ್ ತೊಗೊಳತ್ತಾನೆ. ಎಲ್ಲಿ ಗೆಟ್ ವೆಲ್ ಸೂನ್.
ನಮ್ಮ ಅಭಿಯಾನ ಅಲ್ಲ.
ಯಾರು
ಅವ.
ಏನು ಹೇಳಿದ್ದಲ್ಲ ಅದು?
ಹಾ, ಖಜೂರಿ ತಿನ್ರೋ ಬೈ, ಬಾಡಿ ಬೆಳೆಸ್ರೋ ಬೈ.
ಏನು ಹೇಳಿದ್ದವ? ಅದೊಂಥರ ಸ್ಟೈಲ್ ಹೇಳಿದ್ದೇವು ನಾವೇ, ಅದೇ ವಿಡಿಯೋದಾಗ ನಾವು ಮಾಡಿದ್ವಿ. ಬಟ್ ಈಗ ಬರೋ ಏನಾತ ಕಜ ತಿಂದ್ರೆ ಬಾಡಿ ಬರ್ತದ ಬಾಡಿ ತಿಂದ್ರು ಅಲ್ಲ, ಏನ್ ಒಂಥರ ಡಿಫ್ರೆಂಟ್ ಸ್ಟೈಲ್ ಒಂದು ಒಂದು ಸ್ವ್ಯಾಗ್ ಐತೆ ಹೇಳಕ್.
ಏ ಬೈ,
ಅಭಿ ಕೆ ತರ್ಟಿ ಟು ಅಂತೇನೋ ಇನ್ಸ್ಟಾಗ್ರಾಮ್ ಪೇಜ್ ಅದಲ್ಲ.
ಮತ್ತೆ ಜಗ್ಗಿ ಚೀರ್ತಾನ, ಜಗ್ಗಿ ಚೀರ್ ಹೆಂಗಂದ್ರ,
ಹಾಂ ಹೇಳ ನೋಡ
ಏ ಬೈ, ಕಾಲೇ ಕುಂತ ಏನ್ ಮಾಡ್ತೀವ ಬೈ, ಖಜೂರಿ ತಿನ್ನುವ ಬೈ, ಬಾಡಿ ಬೆಳೆಸೋ ಬೈ, ರೊಕ್ಕ ಯಾರು ಕೊಡ್ತಾರ?
ಬೈ. ಹಂಗೆ ಹೇಳಿ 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 ಯಾರು ಜೇಸಿ
ಪಾಪ ಬಡವ್ ಪಾಪ ಬಡವ್ರು ಇರ್ತಾವ.
ಅಲ್ಲ, ಯಾರು ಜೇಸಿ ಅಂತಂದ ನಾವು ಹೇಳಿ ಹೇಳಿ ಹಂಗೆ
ಹಾ ಹಾ ಜೆಸಿ ಆದ್ರ ಚ ಚಲೋ ಮಾತಾಡ್ತಾನ ಬಿಡಪ್ಪ.
ಬೆಳಿಲ್ ಹುಡುಗ ಯಾರು ಜೇಸಿ ಬೆಳಿ
ಬೆಳಿ ಬೆಳಿ. ಏ ಅವ ಮಾತಾಡಿದ್ರ ಒಂದ್ ಮಾತಿನ ತೂಕ ಅದ, ಆದ್ರೂನು ಸ್ವಲ್ಪ ಸ್ವಲ್ಪ ಬೈತಾನಲ್ಲ, ಅದೇ ನಮ್ಮ ಹುಡುಗರಿಗೆ ಸ್ವಲ್ಪ ಇದಾಗತ್ತೆ, ಬೇಸರ ಆಗುತ್ತೆ.
ಆ ಹೇಳೋ ರೀತಿ ಮಂಜ ಬೈ ಬೈದ್ ಬೈದ್ ಜೇಸಿ ಬಿತ್ತದ ನಾನು.
ಹ್ಮ್ ಖಜೂರಿ ತಿನ್ನ ಖಜೂರಿ ತಿಂದೆ ಬಾಡಿ ಬೆಳೆಸ್ಬೇಕ, ಇದು ಇದು ಬಾಡಿ ಅಲ್ಲ ನೋಡ್.
ತೋರ್ಸು.
ಏ ಜಿಮ್ ಬಾಡಿ ಇದ್ದಂಗೆ ಅದ, ಪಕ್ಕಾ ರೈತರು ನಾವು.
ಹೊಲ್ದಾಗ ಹೊಲ್ದಾಗ ಆಗಿದ್ ಬಾಡಿ ಅದು, ಜಿಮ್ಮಿಗೆ ಹೋಗ್ಯಲ್ಲ.
ಜಿಮ್ ಏನಿಲ್ಲ, ನಮ್ದು ಇವತ್ತ ಮೊನ್ನೆ ರಾಶಿ ಆಯ್ತು, ಒಂದ್ ಹದಿನೇಳು ಕಟ್ಟ ಆಗಿದೆ ತೊಗರಿ.
ಹೇಳಿನ್ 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 ಹದಿನೇಳು ಕಟ್ಟಿನ.
ಇಲ್ಲ, ನಾ ಹೇಳ್ಬೇಕಲ್ಲ, ನೀ ಹೇಳಿದ್ರೆ ಹಾ ನಾನ್ ಈಗ ಕ್ಯಾಮ್ರಾ ನನಗೆ ಹಿಡ್ದಿ, ನೀ ನಾ ಆಗಕ್ಕಾಗಲ್ಲ, ನಾ ನೀ ಆಗಕ್ಕಾಗಲ್ಲ.
ಓ
ಆ ಏನೇ ಆದ್ರೂ ಕೂಡ ದುಡ್ಡು ಸೈಡ್ ಇಡೋಣ.
ಹ್ಮ್ ಹ್ಮ್
ಬೆಳೆ ಅಂತ ಬಂದಾಗ ರೈತಿಗ ಎಷ್ಟು ಖುಷಿ ಆಗುತ್ತಂದ್ರ, ಅವ ಬೆಳೆದಂತ ಬೆಳೆಗೆ ಬೆಲೆನೇ ಕಟ್ಟಕ್ಕಲ್ಲ, ಅಷ್ಟು ಖುಷಿ ಆಗುತ್ತ ಅವ್ನಿಗೆ. ಆದ್ರೂ ರೈತಗೇನು ವ್ಯಾಲ್ಯೂ ಇಲ್ಲ.
ನಮ್
ಆದ್ರೆ ಭಾರತದ ಬೆನ್ನೆಲುಬು ಅಂತ ಹೇಳಕ್ ಅದೊಂದೇ ಹೇಳಕ್ ಒಂದೇ ಅಷ್ಟೇ ಚಂದ ಅದ, ಬೇರೆ ಏನೋ ಅವಂದು ಯಾರು ಇದು ನೋಡಲ್ಲ ಪರಿಸ್ಥಿತಿ.
ಅದು ಹೇಳಕ್ ಅಷ್ಟೇ ಅದ. ಹಾ, ಬರೀ ಬ ಅದಷ್ಟೇ ಹೇಳಕ್ ಸ್ಲೋಗ ಸ್ಲೋಗನ್ಗಳು ಅಷ್ಟೇ ಇದು ಆತವ ಹೇಳಕ್, ಜೈ ಜವಾನ್ ಜೈ ಕಿಸಾನ್ ಅಂತೇಳಿ.
ಹ್ಮ್ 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 ಅದು ಹೇಳಕ್ ಅಷ್ಟೇ ಚಂದ. ಆದ್ರೆ ಬಟ್ ಇಲ್ಲಿ ಏನಾಗತ್ತೋ ಹೊಲದಲ್ಲಿ, ಏನು ಮಾಡ್ಬೇಕು ಏನಿಲ್ಲ, ಎಷ್ಟು ಇನ್ಕಮ್ ಬರುತ್ತೆ, ಎಷ್ಟು ಲಾಸ್ ಆಗುತ್ತೆ ಅನ್ನೋ ರೈತಿಗೆ ಬಿಟ್ಟು ಮತ್ತೆ ಯಾರಿಗೂ ಗೊತ್ತಾಗಲ್ಲ.
ಈಗ ಕೆಲವೊಬ್ರ ಸಿಟಿ ಬಿಟ್ಟು ಹೊಲ್ದಾಗ ಮಾಡತ್ತಾರ ಗೊತ್ತಾ ನಿಂಗೆ?
ಆ ಹ್ಮ್ ಮಾಡಕತ್ತಾರ, ಬಟ್ ಆದ್ರ ಕಂಟೆಂಟ್
ಕಂಟ್ ಕಂಟೆಂಟ್ ಮಾಡತ್ತಾರ ಅದನ್ನ ಇಟ್ಕೊಂಡು.
ಕೃಷಿ ಮಂತ್ರಿ.
ಇಲ್ಲ, ನಮ್ದು ದೇಶ ಹೆಂಗಾಗ್ಬಿಟ್ಟದೆ ಅಂದ್ರೆ ಈಗ ಬಿಸ್ನೆಸ್, ಬಿಸ್ನೆಸ್ ಎಲ್ಲಾ ರೀತಿಯಿಂದ ಬಿಸ್ನೆಸ್, ರಾಜಕೀಯ ಬಿಸ್ನೆಸ್, ಎಲ್ಲಾ ತರದ ಒಂದು ಬಿಸ್ನೆಸ್. ಯಾ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇನ್ವೆಸ್ಟ್ಮೆಂಟ್ ಹಾಕೋದು ತಗೋದು, ಹಂತ ಹಂತ ಹಂತವಾಗಿ ಬಿಸ್ನೆಸ್. ಇವಾಗ ನಾವು ರೈತರು ಮಾಡೋದನ್ನು ಬಿಸ್ನೆಸ್. ನಾವು ಈ ಬಿಸ್ನೆಸ್ ಮಾಡ್ಲಿಕ್ಕಂದ್ರೆ ಯಾವ ಬಿಸ್ನೆಸ್ ನಡೆಯಂಗಿಲ್ಲ. ಫಸ್ಟ್ ಪ್ಲಸ್ ಪಾಯಿಂಟ್ ಇದೇ ಬಿಸ್ನೆಸ್. ರೈತರು ಇರ್ಲಿಕ್ಕಂದ್ರೆ ಹಾ ಬೇಸ್ ಇದೆ, ಬೇಸ್ ಇರ್ಲಿಕ್ಕಂದ್ರೆ ಬಿಲ್ಡಿಂಗ್ ಹಿಂಗೆ ಬಿದ್ದು ಬಿಡ್ತದ.
ಬೇಸ್ ಬೇಸ್ ಇದೆ ಇದು ಎಲ್ಲ ಕ
ಆಮೇಲೆ ಹೇಳ್ಬೇಕಂದ್ರ ನನಗೆ ಏನು ಬೇಸರ ಆತಂದ್ರ ಈ ದೇಶದೊಳಗ ಇಂಪ್ರೂವ್ಮೆಂಟ್ ಅಂದ್ರ ದರೊಬ್ರು ಯಾರೇ ಇರ್ಲಿ, ಎಂಥ ರಾಜಕಾರಣಿ ಇರ್ಲಿ, ಎಂಥವನೇ ಇರ್ಲಿ, ಆಮ್, ಒಂದು ಸ್ವಾರ್ಥಿ, ಸ್ವಾರ್ಥ ಬದುಕು, ಸ್ವಾರ್ಥ ಬದುಕು.
ಎಲ್ಲೋ ಎಲ್ಲರೂ ರೊಕ್ಕಿನ ರೊಕ್ಕಿನಿಂದ ಓಡಾತಾರಲ್ಲ, ಬರೀ ರೊಕ್ಕ ಇದ್ರೆ ಸಾಕು, ಹಾಕೋದು ತೆಗೆದು ಇನ್ವೆಸ್ಟ್ ಮಾಡ್ರಿ.
ಹಾ ಹಾ ಸ್ವಾರ್ಥ ಬದುಕು. ಹಾ ಈಗ ಹೆಂಗಾಗ್ಬಿಟ್ಟದ ಅಂದ್ರೆ ಒಂದ ಐನೂರು ಕೋಟಿ ನನ್ನ ಬಲ್ಲಿ ಇದ್ದು ಅಂತ ತಿಳ್ಕೊ, ನಾ ಒಂದು ಎಮ್ ಎಲ್ ಎ ಆಗ್ಬೋದು ಆರಾಮ್.
ಹಾ, ಇಲ್ಲ ಬಿಡ.
ಹಾ ಇಲ್ಲ ಇಲ್ಲ ನಂಬಲ್ಲಿ ಇಲ್ಲ, ಆದ್ರೆ ಆಗ್ಬೋದು, ಆಗ್ಬೋದಾ ಇಲ್ಲ ಹೇಳು?
ಆ, ಇದ್ರಿ ಇದ್ರ ಆರಾಮ್ ಪಕ್ಕ.
ಹಾ ಐದ್ನೂರು ಕೋಟಿ ಇರ್ಲಿಕ್ಕೆ ಒಂದ್ ಸಾವಿರ ಕೋಟಿ ಇದ್ರೆ ಆರಾಮ್ ಆಗ್ಬೋದು.
ಹ್ಮ್, ಐದ್ನೂರ್ದಾಗೆ ಸಾಕು ಬಾ.
ಹಾ ಇವಾಗ ಒಂದು ಓಟಿಗೆ ಒಂದ್ ಸಾವಿರ ಕೊಡೋದೆ ಎರಡ್ ಸಾವಿರ ಕೊಟ್ಟು ನೋಡು, ನನ್ಗೆ ಹಾಕ್ತಾರ ಗೊತ್ತಿರ್ಲಿ ಬಿಡ್ಲಿ.
Reality.
ಹಂಗಾಗ್ಬಿಟ್ಟಿದೆ. ನಾ ಸಾವಿರ ಕೊಟ್ಟಾಗಿಂದಂದ್ರ ಎರಡ್ ಸಾವಿರ ಕೊಟ್ಟು ನಾ ಇನ್ಕಮ್ ತಗೋತೀನಿ. ಅದು ಅದೇ ಇದು ಬಿಸ್ನೆಸ್ ಆಗಿಬಿಟ್ಟಿದೆ ಎಲ್ಲ. ಅಂದ್ರೆ ಎಲ್ಲ ಹೋಗಿ ಹಳ್ಳಿಗೆ ಹೋಗಿ ಇಂಪ್ರೂವ್ಮೆಂಟ್ ಮಾಡೋದು ಏನೂ ಇಲ್ಲ. ಅದು ಹೇಳ್ಕೊ ಹೇಳ್ ಹೇಳ್ಕೋತ ಹೋದ್ರ ನಾ ಜಾ ಇವತ್ತು ಮುಗಿಯಲ್ಲ, ನಾಳೆ ಮುಗೀತ.
There are many languages, but bro bro choose to speak facts facts ಹೇಳತ್ತ ನಾವು ರಿಯಾಲಿಟಿ ಆಫ್ ರಾಜಕೀಯ. ಗೈಸ್, ನಮ್ಮ ಎಮ್ಗಳಿಗೆ ಹೊಟ್ಟಿಗೆ ಅಂತ ಹೇಳಿದ್ದೆ ಅಲ್ರಿ, ಇದೆ ಅದು ಹೊಟ್ಟಿಗೆ ಹೊಟ್ಟಿದೆ ಇದೇ ಇರೋದು. ಟ್ರ್ಯಾಕ್ಟರ್ ಏರ್ಕೊಂಡು ಈಗ ಮನೆಗೆ ಹೊಂಟಿದ್ವಿ. ಮುಂಜಾನೆ ಅದು ರಾಶಿ ಐತಲ್ಲ, ಚೀಲ ಒಯ್ದಿಟ್ವಿ, ಟ್ರ್ಯಾಕ್ಟರ್ ಏರ್ಕೊಂಡು ಅದೊಂದು ತೊಗೊಂಡು ಹೊಂಟಿದೆವು. Right now we are doing this this and that and that. ಚಲೋ ಚಲ್. ಯಾಕೆ ಹೇಳ್ತೀರಿ ಸುಮ್ಮನೆ, ಯಾಕೆ ಯಾಕೆ ರಿಸ್ಕ್ ತೊಗೋಬೇಕು ಹೇಳ್ರಿ? ಹಾ, ಟಾಮ್ ಕ್ರೂಸ್ ಆಗೋದು ಬೇಡ, ಟಾಮ್ ಕ್ರೂಸ್ ಎಲ್ಲ ಸರಿ ಆಗೋದು ಬೇಡ, ಜಾಕಿ ಚಾನ್ ಗಿಚಾನ್ ಆಗೋದು ಬೇಡ. ಹಾ, ನಾನಾಗಿದ್ರೆ ಸಾಕು. ಹೋಗ್ಲೇ ಹೋಗ್ಲೇ, ಮುಂದೆ ಮುಂದೆ ಹೋಗ್ಲೇ, ಮುಂದೆ ಹೋಗ್ಲೇ.
ಎಲ್ ಎಲ್ರಿಗೂ ಎಳ್ಳು ಅಮಾವಾಸ್ಯದ ಹಾರ್ದಿಕ ಶುಭಾಶಯಗಳು.
ಡೈಲಾಗ್.
ಎಲ್ಲರೂ ಕಡುಬು ಗಿಡಬು ಚಂದ ತಿನ್ರಿ ಮನ್ಯಾಗ.
ಶೇಂಗಾದ ಹೋಳ್ಗೆ ಹೋಳ್ಗೆ ತರಲಿಲ್ಲಲ್ಲ.
ಇರ್ಲಿ, ಶೇಂಗಾದೊಳಗೆ ಮೆಸ್ಸಿಗವ ಅಡಿಗೆ ಅಡುಗೆ ಮನ್ಯಾಗ ಅದಾವ.
ಹೋಳ್ಗಿನೂ ಅವ.
ಶೇಂಗಾದೊಳಗೆ ಹೂರ್ಣದೊಳಗೆ ಅಡುಗೆ ಮನ್ಯಾಗ ಅದಾವ. ಬೈ ಹೆಂಗೆ ಹೋದ್ ನೋಡು ರಾಶಿ ಮಿಷನ್ ಓನರ್. ಇವತ್ತಿನ ಮೆನ್ಯೂ ಕಡಬ. ಇದು ಯಾವ ಪಲ್ಯ ಇದು?
ಪುಂಡಿ ಪಲ್ಯ.
ಹಿಂಡಿ ಪಲ್ಯ, ಹಾಂ ಪುಂಡಿ ಪಲ್ಯ, ಕುಂಬಳಕಾಯಿ ಸಾಂಬ್ರ, ಅನ್ನ, ಸಾರ.
ಪುಂಡಿ ಪಲ್ಯ. ಪುಂಡಿ ಬರ್ತ.
ನಾನು ನಿಮಗೆ ತಿಂದು ಬಳಕ ಸಿಗ್ತೀನಿ, ಅಲ್ಲಿವರೆಗೂ ಸಿಗೋದಿಲ್ಲ. ಡಿಸ್ಟರ್ಬ್ ಆಗ್ಬರ್ತೀನಿ ಆ ಟೈಮಿಗೆ.